Audio Jungle. Audio Jungle.
ನಮಸ್ತೆ ವೀಕ್ಷಕರೇ, ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಸ್ವಾಗತ. ನಾನು ರೇಖಾ ಸುಭಾಷ್.
Sullia ದ ಯುವಜನ ಸಂಯುಕ್ತ ಮಂಡಳಿ ಹಾಗೂ ತಾಲೂಕಿನ ನಲವತ್ತೇಳು ಯುವಕ ಹಾಗೂ ಯುವತಿ ಮಂಡಲಗಳ ಆಶ್ರಯದಲ್ಲಿ ಪಂಚಸಪ್ತತಿ ಸ್ವಚ್ಛತಾ ಅಭಿಯಾನಕ್ಕೆ ಇಂದು ಚಾಲನೆ ದೊರೆಯಿತು. ಪಂಚಸಪ್ತತಿ ಎರಡು ಸಾವಿರದ ಇಪ್ಪತ್ತೈದು ಸ್ವಚ್ಛತಾ ಅಭಿಯಾನಕ್ಕೆ ಈಗಾಗಲೇ ಸುಮಾರು ನಲವತ್ತೇಳು ಯುವಕ ಯುವತಿ ಮಂಡಲಗಳು ನೋಂದಾವಣೆ ಮಾಡಿಕೊಂಡಿದ್ದು, ಅಭಿಯಾನದ ಪ್ರಾರಂಭ ದಿನವಾದ ಇಂದು ನೋಂದಾವಣೆಯಾದ ನಲವತ್ತೇಳು ಯುವಕ ಯುವತಿ ಮಂಡಲಗಳು ಕೂಡ ಏಕದಿನದಲ್ಲಿ ಅಭಿಯಾನಕ್ಕೆ ಚಾಲನೆ ದೊರೆಯಿತು. ಅರಣ್ಯ ಇಲಾಖೆಯ ಆಕ್ಷೇಪಣೆಯಿಂದ ಪ್ರಸ್ತುತ ನೆನೆಗುದಿಗೆ ಬಿದ್ದಿರುವ ಬಹುಕಾಲದ ಬೇಡಿಕೆಯ ಅರಂತೋಡು, ತೊಡಿಕಾನ, ಪಟ್ಟಿ, ಭಾಗಮಂಡಲ ರಸ್ತೆ ಅಭಿವೃದ್ಧಿಗೆ ಉಂಟಾಗಿರುವ ಕಾನೂನು ತೊಡಕುಗಳನ್ನು ನಿವಾರಿಸಲು ಹಾಗೂ ಸೋಲಾರ್ ಬೇಲಿ ಅಳವಡಿಕೆಗೆ ಎಪ್ಪತ್ತೈದು ಪರ್ಸೆಂಟ್ ಇಲಾಖೆಯಿಂದ ಸಹಾಯಧನವನ್ನು ಒದಗಿಸಲು ಶಾಸಕಿ ಭಾಗೀರಥಿ ಮುರಳಿರವರು ನೇತೃತ್ವದಲ್ಲಿ ಅಕ್ಟೋಬರ್ ಒಂಬತ್ತರಂದು ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಭೇಟಿ ನೀಡಿ ಮನವಿ ಸಲ್ಲಿಸಲಾಯಿತು. ಧರ್ಮಸ್ಥಳದ ಅತ್ಯಾಚಾರಕ್ಕೆ ಒಳಗಾಗಿ ಮೃತರಾದ ಸೌಜನ್ಯ ನ್ಯಾಯ ಒದಗಿಸಬೇಕೆಂದು ಅಲೆಟ್ಟಿ ಗ್ರಾಮದ ಕೋಲ್ಚಾರು ಸೌಜನ್ಯ ಪರ ಹೋರಾಟಗಾರರು ಶ್ರೀ ಶಾರದಾಂಬ ಭಜನಾ ಮಂದಿರ ಕೋಲ್ಚಾರು ಇಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಪುರುಷೋತ್ತಮ ಗೌಡ ಕೋಲ್ಚಾರು ಸೌಜನ್ಯಗೆ ನ್ಯಾಯ ದೊರಕಲಿ, ತಪ್ಪಿತಸ್ಥರಿಗೆ ಶಿಕ್ಷೆ ದೊರಕಲಿ ಎಂದು ಎಲ್ಲರ ಸಮ್ಮುಖದಲ್ಲಿ ಪ್ರಾರ್ಥನೆ ಸಲ್ಲಿಸಿದರು. ನೆಲ್ಲೂರು ಕೆಮ್ರಾಜ ಗ್ರಾಮ ಪಂಚಾಯತ್ನ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿ ತನ್ನ ಕರ್ತವ್ಯದ ಅಲ್ಪಾವಧಿಯಲ್ಲಿ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಹಾಗೂ ಗ್ರಾಮಸ್ಥರಲ್ಲಿ ಉತ್ತಮ ರೀತಿಯ ಬಾಂಧವ್ಯವನ್ನು ಹೊಂದಿ ಇದೀಗ ವರ್ಗಾವಣೆ ಹೊಂದಿದ ಧನಪತಿ ಬಿ ಇವರನ್ನು ಬೀಳ್ಕೊಡಲಾಯಿತು. ನೂತನವಾಗಿ ಆಗಮಿಸಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಸರೋಜಿನಿ ಬಿ ಇವರನ್ನು ಪಂಚಾಯತ್ ವತಿಯಿಂದ ಸ್ವಾಗತಿಸಲಾಯಿತು. ಮೊಗರಪಣಿ ಜುಮಾ ಮಸೀದಿಯಲ್ಲಿ ಶೇಖ್ ಜಿಲಾನಿ ಥಂಗಳರವರ ಅನುಸ್ಮರಣೆ ಕಾರ್ಯಕ್ರಮ ನಡೆಯಿತು. ಸ್ಥಳೀಯ ಮಸೀದಿ ಮುದರ್ರಿಸ್ ಅಬ್ದುಲ್ ಖಾದರ್ ಸಕಾಫಿ ಅಲ್ ಕಾಮಿಲ್ ರವರು ದೀರ್ಘ ನೇರ್ಚೆ ನೇತೃತ್ವ ವಹಿಸಿ ಅನುಸ್ಮರಣ ಭಾಷಣ ಹಾಗೂ ಮಜ್ಲಿಸ್ ನೆರವೇರಿಸಿದರು.
suddi ನ್ಯೂಸ್ ಬುಲೆಟಿನ್ ಈಗ ಪುಟ್ಟ ವಿರಾಮ.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ Sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.
ವಿರಾಮದ ಬಳಿಕ ಸುದ್ದಿ ನ್ಯೂಸ್ ಬುಲೆಟಿನ್ಗೆ ಮತ್ತೊಮ್ಮೆ ಸ್ವಾಗತ.
ಜಯನಗರ ಕೊಡಂಕೆರೆ ನಿವಾಸಿ ಸುರೇಶ್ ರವರು ಅಲ್ಪಕಾಲದ ಅಸೌಖ್ಯದಿಂದ Sullia ಸರ್ಕಾರಿ ಆಸ್ಪತ್ರೆ ನಿಧನರಾದರು. ಅವರಿಗೆ ಮೂವತ್ತೆಂಟು ವರ್ಷ ವಯಸ್ಸಾಗಿತ್ತು. ಐವರ್ನಾಡು ಗ್ರಾಮದ ಭಜನ್ ತಡ್ಕ ಮರ್ತ್ಯ ದಿವಂಗತ ವೀರಪ್ಪ ಗೌಡರವರ ಧರ್ಮಪತ್ನಿ ಶ್ರೀಮತಿ ಪದ್ಮಾವತಿಯವರು ನಿಧನರಾದರು. ಅವರಿಗೆ ಎಂಬತ್ತೆರಡು ವರ್ಷ ಪ್ರಾಯವಾಗಿತ್ತು. ಚೆಮ್ಮು ಗ್ರಾಮದ ಊರುಬೈಲು ನಿಡಿಂಜಿ ದಿವಂಗತ ಚಿನ್ನಪ್ಪ ಮಾಸ್ಟರ್ ಅವರ ಧರ್ಮಪತ್ನಿ ಶ್ರೀಮತಿ ಪದ್ಮಾವತಿರವರು ಅಲ್ಪಕಾಲದ ಅಸೌಖ್ಯದಿಂದ ನಿಧನರಾದರು. ಅವರಿಗೆ ಎಂಬತ್ತೈದು ವರ್ಷ ವಯಸ್ಸಾಗಿತ್ತು. ಆಲೆಟ್ಟಿ ಗ್ರಾಮದ ಕುಂಬಕೋಡು ದೇವಪ್ಪ ನಾಯಕರವರು ಸ್ವಗೃಹದಲ್ಲಿ ನಿಧನರಾದರು. ಅವರಿಗೆ ಐವತ್ತೈದು ವರ್ಷ ಪ್ರಾಯವಾಗಿತ್ತು. ಏನೇಕಲ್ಲು ಗ್ರಾಮದ ದೇವರಹಳ್ಳಿ ಕಲ್ಲಾಜಿಯ ದಿವಂಗತ ಚೆನ್ನಪ್ಪರವರ ಪತ್ನಿ ದೇವಕಿಯವರು ಅಲ್ಪಕಾಲದ ಅಸೌಖ್ಯದಿಂದ Sullia ಸರ್ಕಾರಿ ಆಸ್ಪತ್ರೆಯಲ್ಲಿ ನಿಧನರಾದರು. ಅವರಿಗೆ ಎಂಬತ್ತೇಳು ವರ್ಷ ಪ್ರಾಯವಾಗಿತ್ತು. ಆಲೆಟ್ಟಿ ಗ್ರಾಮದ ಕೊಲ್ಚಾರು ಮನೆತನ ದಿವಂಗತ ರಾಧಾಕೃಷ್ಣ ಗೌಡರ ಪತ್ನಿ ಶ್ರೀಮತಿ ಕೃಷ್ಣವೇಣಿಯವರು ಅಲ್ಪಕಾಲದ ಅಸೌಖ್ಯದಿಂದ Sullia ದ ಖಾಸಗಿ ಆಸ್ಪತ್ರೆಯಲ್ಲಿ ನಿಧನರಾದರು. ಅವರಿಗೆ ಅರವತ್ತೇಳು ವರ್ಷ ಪ್ರಾಯವಾಗಿತ್ತು. Sullia ದ ಜಟ್ಟಿಪಳ್ಳ ನಿವಾಸಿ ದಿವಂಗತ ಮಾಯಿಲರವರ ಧರ್ಮಪತ್ನಿ ಶ್ರೀಮತಿ ಗುಳ್ಳಿಯವರು ಇಂದು ನಿಧನರಾದರು. ಅವರಿಗೆ ಎಂಬತ್ತು ವರ್ಷ ವಯಸ್ಸಾಗಿತ್ತು. ಆಲೆಟ್ಟಿ ಗ್ರಾಮದ ಕೂಟೇಲು ನಿವಾಸಿ ದಿವಂಗತ ಗೋಪಾಲಕೃಷ್ಣ ನಾಯಕರವರ ಪತ್ನಿ ಶ್ರೀಮತಿ ಚಂದ್ರಾವತಿಯವರು ನಿಧನರಾದರು. ಅವರಿಗೆ ಸುಮಾರು ಎಂಬತ್ತಾರು ವರ್ಷ ಪ್ರಾಯವಾಗಿತ್ತು. ಚೆಂಬು ಗ್ರಾಮದ ಆನೆಹಳ್ಳ ದಿವಂಗತ ಮಾಯಿಲಪ್ಪರವರ ಪತ್ನಿ ಶಿವಮ್ಮರವರು ಅಲ್ಪಕಾಲದ ಅಸೌಖ್ಯದಿಂದ ನಿಧನರಾದರು. ಅವರಿಗೆ ಸುಮಾರು ತೊಂಬತ್ತೇಳು ವರ್ಷ ಪ್ರಾಯವಾಗಿತ್ತು.
ಇದು ಇವತ್ತಿನ NEWS BULLETIN. ನಿರಂತರ suddi ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ಸುದ್ದಿ ನ್ಯೂಸ್ Website.